Hi, welcome back to my YouTube channel. ಇವತ್ತಿನ ರೆಸಿಪಿ ಒಂದು ಬಿಳಿ ಎಳ್ಳಿನ ಜ್ಯೂಸ್ ಮಾಡುವ ಅಂತ ಇದ್ದೇನೆ. ನೋಡಿ, ಇಲ್ಲಿ ಬಿಳಿ ಎಳ್ಳು ತಗೊಂಡಿದ್ದೇನೆ. ಇದನ್ನು ಮಾಡಲಿಕ್ಕೆ ನಮಗೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಏಲಕ್ಕಿ ಇಷ್ಟು ಬೇಕು. ಇವಾಗ ನಾವು ಮೊದಲಿಗೆ ಎಳ್ಳುವನ್ನು ಚೆಂದ ಮಾಡಿ ತೊಳ್ಕೊಳ್ಳುವ. ಅದರಲ್ಲಿದ್ದಂತಹ ಕಸ ಕಡ್ಡಿ ಎಲ್ಲನೂ ತಗೋಬೇಕಲ್ಲ, ಹಾಗಾಗಿ ಜರಡಿ ಇಟ್ಕೊಳ್ಳುವ. ನಂತರ ಇದನ್ನು ರುಬ್ಬಲಿಕ್ಕೆ ಹಾಕ್ತೇನೆ. ನಾನು ರುಬ್ಬಲಿಕ್ಕೆ ಹಾಕುವಾಗ ಏಲಕ್ಕಿ ಮತ್ತು ಎಳ್ಳು ಮಾತ್ರ ರುಬ್ಕೊಂಡು ತರ್ತೇನೆ. ಅದಕ್ಕೆ ನಾನು ಬೆಲ್ಲ ಇವಾಗ ಆ್ಯಡ್ ಮಾಡಲ್ಲ. ರುಚಿಗೆ ಉಪ್ಪು ಕೂಡ ಇವಾಗ ಆ್ಯಡ್ ಮಾಡ್ತಾಯಿಲ್ಲ. ಇವಾಗ ಎಳ್ಳು ಮತ್ತು ಏಲಕ್ಕಿನ ಚೆಂದ ರುಬ್ಕೊಂಡು ಬರ್ತೇನೆ. ಚೂರು ನೀರು ಆ್ಯಡ್ ಮಾಡಿಕೊಂಡು ರುಬ್ಕೊಂಡು ತರ್ತೇನೆ. ನೋಡಿ, ಇವಾಗ ರುಬ್ಕೊಂಡು ತಂದೆ. ಇವಾಗ ಇದಕ್ಕೆ ನೀವು ಬೇಕಿದ್ದರೆ ಹಾಲು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಹಾಲು ಆ್ಯಡ್ ಮಾಡ್ಕೊಳ್ತಿಲ್ಲ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಿಹಿಗೆ ಬೆಲ್ಲನೂ ಆಗ್ತದೆ, ಇಲ್ಲಾಂದರೆ ಸಕ್ಕರೆಯೂ ಆಗ್ತದೆ, ಆ್ಯಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ಹಾಲು ಅಲ್ಲದಕ್ಕೆ ಕೂಡ ಕೊಬ್ಬರಿ ಹಾಲನ್ನು ಕೂಡ ಸೇರಿಸಿದರೆ ಕೂಡ ತುಂಬಾ ಚೆಂದ, ಟೇಸ್ಟ್ ಚೆಂದ ಬರ್ತದೆ. ಇವಾಗ ಚೆಂದ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ತೊಳೆದಂತಹ ನೀರು, ನಾವು ರುಬ್ಕೊಂಡಾದ ತೊಳೆದಂಥ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಈ ಥರ ಸೌಟಲ್ಲಿ. ತುಂಬ ದಪ್ಪ ಬೇಡ. ಇದಕ್ಕೆ ಐಸ್ ಟ್ಯೂಬು ಹಾಕೋಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲೂ ಇಡ್ಬೋದು. ನಾನು ಇವಾಗ ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಡೈರೆಕ್ಟಾಗಿ ಇದಕ್ಕೆ ಗ್ಲಾಸ್ಗೆ ಹಾಕ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಆಯಿತಾ. ಆದಷ್ಟು ಸಪೋರ್ಟ್ ಮಾಡಿ ನನಗೆ. ಎಳ್ಳು ಜ್ಯೂಸ್ ರೆಡಿ.